ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಧನ ತ್ರಯೋದಶಿಯನ್ನ ಯಾವ ದಿನ ಆಚರಣೆಯನ್ನ ಮಾಡ್ತೀವಿ, ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಧನ ತ್ರಯೋದಶಿ ದಿನ ನಾವು ಯಾವೆಲ್ಲ ಅತ್ಯಮೂಲ್ಯ ವಸ್ತುಗಳನ್ನ ಯಾವ ಶುಭ ಮುಹೂರ್ತದಲ್ಲಿ ಖರೀದಿಸಬೇಕು, ಹಾಗೇನೆ ಯಾವ ವಸ್ತುಗಳನ್ನ ಖರೀದಿಸಬಾರ್ದು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತಿನ ದಿನ ಧನ ತ್ರಯೋದಶಿ ದಿನ ಯಾರೆಲ್ಲ ಕುಬೇರ ಪೂಜೆಯನ್ನ ಮಾಡ್ತೀರಾ ಅವರು ಕುಬೇರ ಯಂತ್ರವನ್ನ ಸರಿಯಾದ ರೀತಿಯಲ್ಲಿ ಬರೆಯುವ ವಿಧಾನವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡ್ಬೇಡಿ, ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ.
ಮೊದಲನೇದಾಗಿ ನಾವು ಕುಬೇರ ಯಂತ್ರವನ್ನು ಬರಿಬೇಕಾದ್ರೆ ಈ ಥರ ಒಂದು ಬಿಳಿ ಹಾಳೆಯಲ್ಲಿ ಬರಿಬೇಕಾಗುತ್ತೆ, ಅಥವಾ ನೀವು ಒಂದು ಮಣ್ಣಿನ ಹಲಗೆಯಲ್ಲೂ ಕೂಡ ನೀವು ಬರಿಬೋದು. ಯಾಕಂದರೆ ಈ ಬಿಳಿ ಹಾಳೆಯಲ್ಲಿ ನಾವು ಬರೆಯೋದ್ರಿಂದ ಇದನ್ನು ಮತ್ತೆ ನಾವು ಮಡಚಿ ನಾವು ಬೀರಿಗೆ ಇಟ್ಕೊಳ್ಳೋದ್ರಿಂದ ಇದರಿಂದ ತುಂಬ ಒಂದು ಸಂಪತ್ತು ವೃದ್ಧಿಯಾಗುತ್ತದೆ ಅಂತಲೇ ಹೇಳ್ಬೋದು. ನೋಡಿ, ಮೊದಲನೇದಾಗಿ ಈ ಥರ ಬಿಳಿ ಹಾಳೆನ ತಗೊಂಡು ಈ ಥರ 3 ಬಾಕ್ಸ್ ಬರೋ ರೀತಿಲಿ ನಾವು ಈ ಥರ ಬರ್ಕೊಬೇಕಾಗುತ್ತೆ. ಆ ನಾವು ಪ್ರತಿಯೊಂದನ್ನು ಕೂಡ ಒಂದು ಕೂಡ ತಪ್ಪಾಗದ ರೀತಿ ನಾವು ಬರ್ಕೊಬೇಕಾಗುತ್ತೆ. 27, 20, 25 ಹೀಗೆ ನಾನು ಬರೀತಾ ಇರೋ ರೀತಿ ಫಸ್ಟು ನೋಡ್ಕೊಳ್ಳಿ. ಹಾಗೆಯೇ ಒಂದು ನಂಬರು ಕೂಡ ನಾವು ತಪ್ಪಾಗಬಾರ್ದು. ಒಂದು ನಂಬರ್ ತಪ್ಪಾದರೂ ಕೂಡ ಅದು ಯಾವ ಸೈಡಾರು ನೀವು ಕೂಡ್ಕೊಂಬಂದರೆ ಅದು 72 ನಂಬರ್ ಬರಬೇಕು, ಅಂದರೆ 72. ನೀವು ಯಾವ ಮೂಲೆಯಿಂದನಾರು ಕೂಡಿ ಆ ಥರ ನಂಬರ್ ಬರುತ್ತೆ. ಇದೇ ರೀತಿ ನೀವು ಬರ್ಕೊಬೇಕಾಗುತ್ತೆ. ಇದನ್ನು ಬಿಳಿ ಹಾಳಲ್ಲಿ ನಾವು ಬ್ಲೂ ಪೆನ್ನಿಂದ ನಾವು ಬರ್ಕೊಂಡು ಇದನ್ನು ಪೂಜೆ ಮಾಡಬೇಕು. ಈ ಥರ ಮಾಡೋದ್ರಿಂದ ನಮಗೆ ಒಂದು ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗಿ ಒಂದು ಕುಬೇರನ ಅನುಗ್ರಹ ನಮಗೆ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಕೆಳಗಡೆ ಮತ್ತು ಮೇಲ್ಗಡೆ ಓಂ ಅನ್ನೋ ಬೀಜಾಕ್ಷರಿ ಮಂತ್ರ ಮತ್ತು ಬಲಗಡೆ ಮತ್ತು ಎಡಗಡೆ ನಾನಿಲ್ಲಿ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರನೂ ಕೂಡ ನಾನಿಲ್ಲಿ ಬರಿತಾ ಇದ್ದೀನಿ. ಈಗ ಪ್ರತಿಯೊಂದು ನಂಬರ್ಸ್ಗೂ ಕೂಡ ನಾನಿಲ್ಲಿ ಶ್ರೀಗಂಧ ಮತ್ತು ಅರಿಶಿಣ ಮತ್ತು ಕುಂಕುಮದಿಂದ ಈ ಥರ ಪ್ರತಿಯೊಂದು ನಂಬರ್ಸ್ ಕೆಳಗಡೆ ನಾನು ಈ ಥರ ಬೊಟ್ಟನ್ನು ಇಡ್ತಿದ್ದೀನಿ.
ಸ್ನೇಹಿತರೆ, ಈ ರೀತಿ ತುಂಬಾ ಸರಳವಾಗಿ ಕುಬೇರ ಯಂತ್ರವನ್ನ ನಾವು ಬರಿಬೇಕಾಗುತ್ತೆ. ಮರದ ಹಲಿಗೆ ಮೇಲೆ ಬರಿತೀನಿ ಅನ್ನೋರು ರಂಗೋಲಿ ಅಥವಾ ಅಕ್ಕಿಯ ಹಿಟ್ಟಿನಿಂದ ನೀವು ಬರಿಬೋದು, ಅಥವಾ ನೀವು ಈ ತರ ಬಿಳಿ ಪೇಪರ್ನಲ್ಲಿ ಬರಿತೀವಿ ಅಂದ್ರೆ ಈ ತರ ಶುದ್ಧವಾಗಿರುವಂತಹ ವೈಟ್ ಪೇಪರ್ ಮೇಲೆ ನೀವು ಬರೀರಿ. ಅದ್ರ ಮೇಲೆ ಯಾವುದೇ ರೀತಿ ಗಲೀಜಾಗಿರ್ಬಾರ್ದು. ನಾನು ಮುಂದಿನ ವಿಡಿಯೋದಲ್ಲಿ ಕುಬೇರ ಪೂಜೆಯನ್ನ ಯಂತ್ರವನ್ನ ಬರೆದು ಯಾವ ರೀತಿ ವಿಧಿ ವಿಧಾನಗಳ ಪ್ರಕಾರ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಂಪತ್ತಿಗೆ ಅಧಿಪತಿಯಾದಂತಹ ಕುಬೇರನನ್ನ ಪೂಜಿಸೋದ್ರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ, ಅಭಿವೃದ್ಧಿ, ಸುಖ, ಸಮೃದ್ಧಿ ಹಾಗೇನೆ ನಗ ನಾಣ್ಯಗಳು ಕೂಡ ಹೆಚ್ಚಾಗ್ತಾ ಬರುತ್ತೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಕುಬೇರ ಪೂಜೆಯ ಸಂಪೂರ್ಣ ವಿಧಾನ ಹಾಗೇನೆ ಶುಭ ಮುಹೂರ್ತ, ಕುಬೇರ ಯಂತ್ರ ಮಂತ್ರ ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you.